ಹಾಯ್ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ನಾವೆಲ್ಲರೂ ಆ್ಯಪಲನ್ನು ಖಂಡಿತವಾಗಿ ಡೈಲಿ ತಿಂತೇವೆ. ಆದರೆ ಆ್ಯಪಲನ್ನು ಮಾರ್ಕೆಟಿಂದ ತಂದ ಕೂಡಲೇ ಹಾಗೆಯೇ ಅದನ್ನು ಯೂಸ್ ಮಾಡದೆ, ಅಂದರೆ ತಿನ್ನದೆ, ಅದನ್ನು ಒಂದೆರಡು ಗಂಟೆ ನೀರಲ್ಲಿ ಹಾಕಿ ಇಡುವ ಇಡುವ ಅಭ್ಯಾಸ ಒಳ್ಳೆಯದು. ಯಾಕೆಂದರೆ ಇದರ ಮೇಲೆ ಪೆಸ್ಟಿಸೈಡ್ಸನ್ನು ಹಾಕಿ ಇಟ್ಟಿರ್ತಾರೆ. ಅದು ನೀರಲ್ಲಿ ಸೋಕ್ ಮಾಡಿ ಇಟ್ಟರೆ ಅದರದ್ದು ಆ ಕೆಮಿಕಲ್ ಏನಿದೆ, ಸ್ಮೆಲ್ ಏನಿದೆ, ಅದು ನೀರಲ್ಲಿ ಬಿಡ್ತದೆ. ಆಮೇಲೆ ಇದನ್ನು ತೊಳೆದು ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೀರಿನಿಂದ ಈ ಥರ ಚೆಂದ ಮಾಡಿ ತೊಳೆದು ನಾವು ಯೂಸ್ ಮಾಡಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹೀಗೆ ಆ್ಯಪಲಿನ ಬಗ್ಗೆ ಒಂದು ಸಿಂಪಲ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಿದ್ದೇನೆ, ಶೇರ್ ಮಾಡಿದ್ದೇನೆ. ಆದರೆ ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you so much.